ಎರಡು ರಿಸರ್ವ್ ಹೆಂಗಿದ್ರು ಹಾಸನ್ ಬಗ್ಗೆ ಬಂದವರಲ್ಲ.
ರಿಸರ್ವಿಗೂ ಬರ್ಸ್ಬಿಡೋಣ. ಓಕೆ.
ಬೆಸ್ಟ್.
ಎಷ್ಟು ಹಾಸನ್ ಹಾರ್ಟ್ ಆಫ್ the ಸಿಟಿನ ಹಿಂಗಿಟ್ಟಿದ್ದಾರೆ. ನಾನು ಮಹಾನಗರ ಪಾಲಿಕೆ ಇಂಜಿನಿಯರ್ ಕವಿತಾ ಮಾತಾಡ್ತಾ ಇರೋದು. ಇದು ನಮ್ಮ ವಾರ್ಡ್ ನಂಬರ್ 23ರಲ್ಲಿರೋಂಥ ಗುಂಡಿ, ಏನು ಬಂಬು ಬಜಾರ್ ಅಂತ ಹೇಳ್ತಾರೆ, ಆ ರಸ್ತೆ ಇದು ನೋಡಿ. ಈ ರಸ್ತೆನಲ್ಲಿ ಇವರೆಲ್ಲ ಎಷ್ಟು ಗುಜರಿ ತರ ಮಾಡ್ಕೊಂಡಿದ್ದಾರೆ. ಇವರಿಗೆ ನಾಳೆ ಸಂಜೆ ಅವರಿಗೆ ಟೈಮ್ ಕೊಡಲಾಗಿದೆ. ಸೊ ನಾಳೆ ಸಂಜೆ ಅಷ್ಟರಲ್ಲಿ ತೆಗಿಲಿಲ್ಲ ಅಂದ್ರೆ, ನಮ್ಮಲ್ಲಿ ಕಾನೂನು ಏನ್ ಹೇಳುತ್ತೆ ಅಂದ್ರೆ, ರಸ್ತೆ ಮಹಾನಗರ ಪಾಲಿಕೆ ರಸ್ತೆನಲ್ಲಿ ಚಿನ್ನ ಬಿದ್ದಿದ್ರು ಅದನ್ನ ಕಸ ಅಂತ ಹೇಳಿ ನಾವು ಕಸ ವಿಲೇವಾರಿ ಜಾಗಕ್ಕೆ ಸಾಗ್ಸೋದಕ್ಕೆ ನಮಗೆ ಅಧಿಕಾರ ಇದೆ. ಜೊತೆಗೆ ಯಾರು ಈ ತರ ಇದನ್ನ ಶುಚಿತ್ವ ಕಾಪಾಡ್ಕೊಳ್ಳಲ್ಲ, ಅವರಿಗೆ SBM act ಅಡಿ ಕೇಸ್ ಬುಕ್ ಮಾಡೋಕ್ಕೂ ನಮ್ಗೆ ಅವಕಾಶ ಇದೆ. ಸೊ ಇವರೆಲ್ಲ ಏನಿದ್ದಾರೆ, ಇವರೆಲ್ಲ ನಾಳೆ ಎಲ್ಲ ತಕ್ಕೊಳ್ತೀನಿ ಅಂತ ಹೇಳಿದ್ದಾರೆ. ನಾಳೆ ತೆಗಿಲಿಲ್ಲ ಅಂದ್ರೆ ನಾಡಿದ್ದು ಬೆಳಿಗ್ಗೆ 5 ಗಂಟೆಗೆ ಮಹಾನಗರ ಪಾಲಿಕೆ ವತಿಯಿಂದ ಇದನ್ನೆಲ್ಲ ತೆರವುಗೊಳಿಸ್ತೀವಿ. ಸೊ ಯಾರೇ ಅಡ್ಡಿ ಪಡಿಸಿದ್ರು ಅವ್ರ ಹೆಸರನ್ನು ಕೂಡ ಮಾಧ್ಯಮದಲ್ಲಿ ಪ್ರಕಟಣೆ ಕಳಿಸ್ತೀವಿ.